ಈ ಎಲ್ಲ ಸುದ್ದಿಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ನಮ್ಮ ವರದಿಗಾರರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ರೆಡಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ ಇದ್ದಾರೆ, ಯಲ್ಲಪ್ಪ ಸೋಲಾರ್ಗೊಪ್ಪ, ಪ್ರಕಾಶ್ ಇದ್ದಾರೆ, ಹಾಗೆ ಗುರು ಹಿರೇಮಠ ಇದ್ದಾರೆ. ತಮಗೆಲ್ರಿಗೂ ಲೈವ್ ಕರ್ನಾಟಕಕ್ಕೆ ಸ್ವಾಗತ. ಆರಂಭದಲ್ಲಿ ಹೋಗ್ತಾ ಇದ್ದೀನಿ ಜಾತಿ ಗಣತಿಯ ಬಗ್ಗೆ. ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಜಟಾಪಟಿ ಶುರುವಾಗಿದೆ. ಹೈಕೋರ್ಟ್ನಲ್ಲಿ ಜಾತಿ ಗಣತಿ ಪ್ರಶ್ನೆ ಮಾಡಿದ್ದ ಪಿಐಎಲ್ ವಿಚಾರಣೆ ಕೂಡ ನಡೀತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಅಂತಿಮವಾದಂತಹ ತೀರ್ಪು ಬರುತ್ತೆ. ಅಂದ್ರೆ ಮಧ್ಯಂತರ ತಡೆಯನ್ನ ಏನಾದರೂ ಒಡ್ಲಾಗುತ್ತಾ ಇದಕ್ಕೆ, ಅಥವಾ ಮುಂದೂಡಿಕೆ ಆಗುತ್ತಾ ತಾತ್ಕಾಲಿಕವಾಗಿ? ಯಾಕಂದ್ರೆ ಪ್ರಶ್ನೆ ಮಾಡಿತ್ತು ಹೈಕೋರ್ಟು, ಮುಂದೂಡ್ಬೋದಾ ಅಂತ ಕೇಳಿತ್ತು. ಅರ್ಜಿದಾರ ವಕೀಲರು, ಸರ್ಕಾರದ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಏಳು ಕೋಟಿ ಜನರ ಜಾತಿಯನ್ನ ಗಣತಿ ಮಾಡಲಾಗ್ತಾ ಇದೆ. ಮೊದಲಿಗೆ ಇದು ಜಾತಿ ಗಣತಿ ಅಲ್ಲ ಎಂದು ಹೇಳ ಬಯಸ್ತೇನೆ. ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾದಂತಹ ಸಮೀಕ್ಷೆಯಾಗಿದೆ. ಸರ್ಕಾರದ ನೀತಿ ನಿರೂಪಣೆಗೆ ಮಾಡ್ತಾ ಇರುವಂತಹ ಒಂದು ಸರ್ವೆ ಇದು. ಹಿರಿಯ ವಕೀಲ ಸಿಂಘ್ವಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಇದು ಮಾಡ್ತಾ ಇದ್ದಾರೆ. ಅವರು ಕೂಡ ಬಲವಾದಂತಹ ವಾದವನ್ನು ಮಂಡಿಸ್ತಾ ಇದ್ದಾರೆ. ಈಗಾಗಲೇ ಪ್ರಭುಲಿಂಗ ನಾವದಗಿ ಏನು ಅರ್ಜಿದಾರ ಪರ ವಕೀಲರು, ಅವರು ಕೂಡ ವಾದವನ್ನು ಮಂಡಿಸಿದ್ರು. ಅಭಿಷೇಕ್ ಮನು ಸಿಂಘ್ವಿ ಸರ್ಕಾರದ ಪರ ವಕೀಲರು. ನಿನ್ನೆ ಕೂಡ ಹೇಳಿದ್ರು ಅವರು, ಇದು ಯಾವುದೇ ಕಾರಣಕ್ಕೂ ಜಾತಿ ಗಣತಿ ಅಲ್ಲ, ಕೇಂದ್ರ ಸರ್ಕಾರಕ್ಕೇನೆ ಇದೆ ಜಾತಿ ಗಣತಿ ಮಾಡಲಿಕ್ಕೆ ಅಧಿಕಾರ. ಇದು ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆಯಾಗಿದೆ. ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶ ಇಲ್ಲ. ಸರ್ಕಾರದ ನೀತಿ ನಿರೂಪಣೆಗೆ ಪೂರಕವಾಗಿ ಸರ್ವೆ ಮಾಡಲಾಗ್ತಿದೆ. ಸಾಮಾಜಿಕ ಕಲ್ಯಾಣಗಳಿಗೆ ಪೂರಕವಾದಂತಹ ಒಂದು ಸಮೀಕ್ಷೆ ಇದು. ಹೀಗಾಗಿ ಮಧ್ಯಂತರ ತಡೆಯಾಜ್ಞೆಯನ್ನ ನೀಡಬಾರದು. ಇದು ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಆಗಿದೆ. ಅಂದ್ರೆ ಸರ್ಕಾರ ಯಾವುದೇ ಒಂದು ಯೋಜನೆಗಳನ್ನ ರೂಪಿಸಬೇಕು ಅಂತ ಹೇಳಿದ್ರೆ ಅದರ ಒಂದು ಮಾನದಂಡಗಳು ಬೇಕಾಗತ್ತೆ, ಅವರ ಆರ್ಥಿಕ ಸ್ಥಿತಿಗತಿಗಳು ಬೇಕಾಗತ್ತೆ, ಅವರು ಸಾಮಾಜಿಕವಾಗಿ ಎದುರಿಸ್ತಿರುವಂತಹ ಎದುರಿಸಿದಂತಹ ಸ್ಥಿತಿಗತಿಗಳನ್ನ ಮನಗಣಬೇಕಾಗತ್ತೆ. ಹಾಗಾಗಿನೇ ಅವಕಾಶವನ್ನು ಮಾಡಿಕೊಡ್ಬೇಕು, ಮಧ್ಯಂತರ ತಡೆಯನ್ನ ಒಡ್ಬಾರ್ದು ಅಂತ ಹೇಳಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದವನ್ನ, ಬಲವಾದಂಥ ವಾದವನ್ನ ಸರ್ಕಾರದ ಪರವಾಗಿ ಮಂಡಿಸ್ತಾ ಇದ್ದಾರೆ. ಬಹುತೇಕವಾಗಿ ಸರ್ಕಾರಕ್ಕೆ ಗ್ರೀನ್ ಸಿಗ್ನಲ್ ಕೊಡುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ ಈಗ. ಯಾಕೆಂದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರೋದು ಇದು ಜಾತಿ ಗಣತಿ ಅಲ್ಲ ಅಂತ. ಅಂಕಿಅಂಶ ಸಂಗ್ರಹಿಸುವುದಷ್ಟೇ ಸಮೀಕ್ಷೆಯ ಉದ್ದೇಶ. ಸಾಮಾನ್ಯವಾಗಿ ಇಂತಹ ಪ್ರಕರಣಗಳಲ್ಲಿ ತಡೆಯಾಜ್ಞೆಯನ್ನ ನೀಡೋದಿಲ್ಲ. ತಡೆಯಾಜ್ಞೆ ನೀಡಿದ್ರೆ ದೂರಗಾಮಿ ಪರಿಣಾಮ ಬೀರುತ್ತೆ. ಸಿಂಘ್ವಿ ಅವರ ವಾದ ಇದು. ರಾಜ್ಯ ಸರ್ಕಾರದ ಪರ. ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆಯಾ ಅಂತ ಹೈಕೋರ್ಟ್ ಪ್ರಶ್ನೆ ಮಾಡಿದೆ. ನೋಡಿ, ಅಧಿಕಾರ ಇದೆಯಾ ಇದು?
ಸಾಮಾನ್ಯವಾಗಿ ಇಂಥ ಪ್ರಕರಣಗಳಲ್ಲಿ ತಡೆಯಾಜ್ಞೆಯನ್ನ ನೀಡೋಕೆ ಬರೋದಿಲ್ಲ, ಕೋರ್ಟ್ ಮಧ್ಯಪ್ರವೇಶ ಮಾಡ್ಲಿಕ್ಕೆ ಮಧ್ಯಪ್ರವೇಶ ಮಾಡ್ಬೋದು, ತಡೆಯಾಜ್ಞೆ ನೀಡ್ಲಕ್ಕೆ ಬರೋದಿಲ್ಲ ಅಂತ. ಆಮೇಲೆ ಹೈಕೋರ್ಟ್ ಕೇಳುತ್ತೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ, ಈಗೇನು ನೀವು ಹೇಳ್ತಾ ಇದ್ದೀರಿ ಇದರ ಅಧಿಕಾರ ಇದೆಯಾ ಅಂತ. ಅಧಿಕಾರ ಅಂತ ಹೇಳಿದ್ರೆ ಜಾತಿ ಗಣತಿ ಮಾಡ್ಲಿಕ್ಕೆ ಅಧಿಕಾರ ಸರ್ಕಾರಕ್ಕಿಲ್ಲ, ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆನ ಮಾಡ್ಲಿಕ್ಕಿದೆ. ಈಗ ಸರ್ಕಾರದ ಪರ ವಕೀಲರು ಸಿಂಘ್ವಿ ಅವರು ಇದನ್ನೇ ಹೇಳ್ತಾ ಇರೋದು, ನಾವು ಸಮೀಕ್ಷೆ ಮಾಡ್ತಾ ಇದ್ದೀವಿ, ಜಾತಿ ಗಣತಿ ಅಲ್ಲ ಅಂತ ಹೇಳಿ. ಹಾಗಾಗಿನೇ ಸುದೀರ್ಘವಾಗಿ ವಾದ ಪ್ರತಿವಾದ ನಡೀತಾ ಇದೆ. ಈಗ ಎರಡೂ ಕಡೆಗಳಲ್ಲಿ ಬಲವಾದ ವಾದಗಳನ್ನ ನಾವು ನೋಡ್ತಾ ಇದ್ದೀವಿ. ಪ್ರಭುಲಿಂಗ ನಾವದೇವರು ಕೂಡ ಕೆಲವೊಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ತಾ ಇದ್ರು ಅಲ್ಲಿ, ಈ ಆಧಾರದು ಮತ್ತೆ ಈ ಕರೆಂಟ್ ಬಿಲ್ ಬಗ್ಗೆ ಯಾಕೆ ಅದನ್ನ ಇವರು ವಿಷಯಗಳನ್ನ ಕೇಳ್ತಾರೆ, ಪ್ರಶ್ನೆನ ಕೇಳ್ತಾರೆ ಅಂತೇಳಿ, ಯಾಕೆ ಬೇಕಾ ಎಲ್ಲ ಮಾಹಿತಿ ಅಂತ ಹೇಳಿ. ಅದರ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಗಣ ಜಾತಿ ಗಣತಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ಅವ್ರು ಹೇಳಿದ್ರು. ಈಗ ಇದಕ್ಕೆ ಅದಕ್ಕೆ ಕ್ಲಾರಿಟಿಯನ್ನ ಸಿಂಘ್ವಿಯವರು ಕೋರ್ಟ್ಗೆ ಮನವರಿಕೆಯನ್ನು ಮಾಡಿದ್ದಾರೆ. ಈ ಹಿಂದಿನ ಕೆಲ ಪ್ರಕರಣಗಳನ್ನು ನೋಡಿದರೆ ಸರ್ಕಾರದ ಇಂತಹ ನಿರ್ಧಾರಗಳಲ್ಲಿ ಕೋರ್ಟ್ ಮಧ್ಯಪ್ರವೇಶವನ್ನ ಮಾಡಲಿಕ್ಕೆ ಬರೋದಿಲ್ಲ. ಸಿಂಘ್ವಿ ಅವರು ಅದೇ ಆಯಾಮದಲ್ಲಿ ವಾದವನ್ನು ಮಂಡಿಸ್ತಾ ಇದ್ದಾರೆ. ಸರ್ಕಾರದ ಯಾವುದೋ ಒಂದು ಕಲ್ಯಾಣ ಯೋಜನೆಗಳನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಅದಕ್ಕೆ ಪೂರಕವಾಗಿ ಅಂಕಿಅಂಶಗಳಷ್ಟೇ ಇದು, ಅಂಕಿಅಂಶಗಳಷ್ಟೇ ಇದು. ಬಡತನ ಎಷ್ಟಿದೆ, ಅವರ ಶೈಕ್ಷಣಿಕ ವ್ಯವಸ್ಥೆ ಹೇಗಿದೆ, ಸಾಮಾಜಿಕವಾಗಿ ಅವರು ಅನುಭವಿಸಿರುವಂಥ ಕಷ್ಟಗಳೇನು, ಇವೆಲ್ಲದರ ಆಧಾರದ ಮೇಲೆ ಅವರಿಗೆ ಸರ್ಕಾರದಿಂದ ಯೋಜನೆಗಳನ್ನ, ಕಲ್ಯಾಣ ಕಾರ್ಯಕ್ರಮಗಳನ್ನ ಮಾಡಲಾಗುತ್ತೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ. ಹಾಗಾಗಿ ಹೈಕೋರ್ಟ್ ಈಗ ಯಾವ ತೀರ್ಮಾನಕ್ಕೆ ಬರುತ್ತೆ ಅಂತ, ಯಾಕಂದ್ರೆ ಇಲ್ಲಿ ಒಕ್ಕಲಿಗ ಸಂಘದಿಂದ ಒಂದು, ಜೊತೆಗೆ ವೀರಶೈವ ಮಹಾಸಭಾದಿಂದ ಒಂದು, ಬ್ರಾಹ್ಮಣ ಮಹಾಸಭಾದೊಂದು, ಹೀಗೆ ಸುಮಾರು ಹತ್ತಾರು ಅರ್ಜಿಗಳು ಹೈಕೋರ್ಟ್ ಮುಂದೆ ಇದಾವೀಗ. ಹಿಂದುಳಿದ ವರ್ಗಗಳ ಆಯೋಗದ ಪರ ವಕೀಲರದು ಕೂಡ ಇದೇ ವಾದ, ಅಂದರೆ ಸರ್ಕಾರದ ಸಮರ್ಥನೆ ಮಾಡಿಕೊಂಡಿದ್ದು. ಸಿಂಘ್ವಿ ಅವ್ರದ್ದು ಅದೇ, ಇದು ಜಾತಿ ಗಣತಿ ಅಲ್ಲ ಅಂತೇಳಿ. ಹಾಗಾಗಿ ತಡೆಯಾಜ್ಞೆಯನ್ನ ಹೈಕೋರ್ಟ್ ಕೊಡಬಾರ್ದು, ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಇದರ ಅಧಿಕಾರ ಇದೆ ಅಂತೇಳಿ ಹೈಕೋರ್ಟ್ ಈಗ ಪ್ರಶ್ನೆಯನ್ನ ಮಾಡಿದೆ. ಅಂಕಿ ಅಂಶ ಸಂಗ್ರಹಿಸ್ತಾ ಇದ್ದೀವಿ ಅಷ್ಟೇ, ಅಂದ್ರೆ ಈ ಸಮೀಕ್ಷೆಯ ಅರ್ಥ ಅದೇ, ಎಷ್ಟು ಜಾತಿಯವರು ಎಷ್ಟು ಜನ ಇದ್ದಾರೆ ಅಂದ್ರೆ ಇದ್ಯಾಕೆ ಬೇಕು ಅಂತ ಕೇಳಿದಾಗ ಈ ಅಂಕಿ ಸಂಖ್ಯೆಗಳನ್ನ ಇಟ್ಕೊಂಡು ಸರ್ಕಾರ ಕಾರ್ಯಕ್ರಮಗಳನ್ನ ರೂಪಿಸುತ್ತೆ. ಹಾಗಾಗಿ ಅದರ ಬಿಟ್ಟು ರಾಜಕೀಯ ಉದ್ದೇಶಗಳಿಲ್ಲ ಅನ್ನುವಂತಹ ಅರ್ಥದಲ್ಲಿ ಸಿಂಘ್ವಿಯವರು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದಾರೆ. ಪ್ರಭುಲಿಂಗ ನಾವದ್ಗಿಯವರು ಹೇಳಿದ್ರು ಇದರಲ್ಲಿ ರಾಜಕೀಯ ಹಿತಾಸಕ್ತಿ ಇದೆ ಅಂತ ಹೇಳಿ.
ಈಗ ಹೈಕೋರ್ಟ್ ಯಾವ ತೀರ್ಪನ್ನು ಕೊಡುತ್ತೆ ಬಹಳ ಮುಖ್ಯ. ಇವತ್ತೇ ಕೊಡುತ್ತಾ ಅಥವಾ ಮತ್ತೇನಾದರೂ ಹೋಲ್ಡ್ ಮಾಡುತ್ತಾ? ಬಹುಶಃ ಇವತ್ತೇ ಫೈನಲ್ ಆಗ್ಬೋದು. ಯಾಕಂತ ಹೇಳಿದ್ರೆ ಆಲ್ರೆಡಿ ಸರ್ವೆ ಕಾರ್ಯ ಸಮೀಕ್ಷೆ ನಡೀತಾ ಇದೆ, ನಿನ್ನ ರಾಜ್ಯದಿಂದ ರಾಜ್ಯಾದ್ಯಂತ ನಡೀತಾ ಇದೆ. ವಿಳಂಬ ಆಯಿತು ಅಂತ ಹೇಳಿದ್ರೆ ಮತ್ತೆ ಈಗ ಶಿಕ್ಷಕರದ್ದು ರಜೆ ಅವಧಿ ಮುಕ್ತಾಯ ಆಗ್ಬಿಡುತ್ತೆ. ಹದಿನೈದು ದಿನ ಕೊಟ್ಟಿದ್ದಾರೆ ಅಷ್ಟೇ. ಈಗ ಅಂಕಿಅಂಶ ಸಂಗ್ರಹಿಸುವಂಥ ಕೆಲಸ ಮಾತ್ರ ಹಿಂದುಳಿದ ವರ್ಗಗಳ ಆಯೋಗ ಮಾಡ್ತಾ ಇದೆ. ಇಂತಹ ಕೆಲವೊಂದಿಷ್ಟು ಈ ಹಿಂದಿನ ಪ್ರಕರಣಗಳನ್ನ ಗಮನಿಸಿದ್ರೆ ನ್ಯಾಯಾಲಯಗಳು ಮಧ್ಯಪ್ರವೇಶ ಮಾಡಿದಂತಹ ನಿದರ್ಶನಗಳು ಬಹಳ ಕಡಿಮೆ ಇದೆ. ಆ ಅಂಕಿ ಸಂಖ್ಯೆಗಳನ್ನು ಲೆಕ್ಕ ಹಾಕುವಂಥ ಒಂದು ಸಮೀಕ್ಷೆ ಇದು ಅಂತ ಹೇಳಿ ಅಭಿಷೇಕ್ ಮನು ಸಿಂಘ್ವಿ ಅವರು ತಮ್ಮ ಪ್ರಬಲವಾದಂಥ ವಾದವನ್ನು ಮಂಡಿಸ್ತಾ ಇದ್ದಾರೆ. ತಡೆಯಾಜ್ಞೆ ನೀಡಿದರೆ ನೀವು ದೂರಗಾಮಿ ಪರಿಣಾಮವನ್ನು ಬೀರುತ್ತೆ ಇದು ಅಂತ, ಬಹಳ ಜನರ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು. ಹಾಗಾಗಿ ಈಗ ಹೈಕೋರ್ಟ್ ತೀರ್ಪಿನ ಮೇಲೆ ರಾಜ್ಯದ ಜನರ ಚಿತ್ತ ಇದೆ. ಎಲ್ಲ ಜಾತಿಯವರು ಕೂಡ ತಿರುಗಿ ನೋಡ್ತಾ ಇದ್ದಾರೆ. ಪರ ವಿರೋಧ ಇದೆ. ಕೆಲವೊಬ್ರು ಮಾಡಬಾರ್ದು ಅಂತ ಹೇಳ್ತಾರೆ, ಕೆಲವೊಬ್ರು ಆಗಬೇಕು ಇಂತಹ ಸಮೀಕ್ಷೆಗಳು ಅಂತ ಹೇಳ್ತಾರೆ. ಹೈಕೋರ್ಟ್ ಮೆಟ್ಲೂರ್ಗೂ ಕೂಡ ಹೋಗಿದೆ ಈಗ. ಯಾಕೆಂದರೆ ಸಹಜವಾಗೇ ಸಾಕಷ್ಟು ಗೊಂದಲಗಳು ಇದ್ದಾವೆ ಕೆಲವು ಜಾತಿಗಳಲ್ಲಿ. ಯಾವ ಕಾಲಂನಲ್ಲಿ ನಾವು ಯಾವ ಧರ್ಮ ಬರ್ಸ್ಬೇಕು ಅಂತಾನೇ ಗೊತ್ತಿಲ್ಲ ಅಂತ ಕೇಳ್ತಾ ಇದ್ದಾರೆ ಕೆಲವರು. ಬಟ್ ಸರ್ಕಾರ ಸಮರ್ಥವಾಗಿ ಹೇಳ್ತಾ ಇರೋದು ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ ಅಂತ. ಇಂದಿರಾ ಸಹಾನಿ ಪ್ರಕರಣವನ್ನ ಉಲ್ಲೇಖಿಸಿ ಸಿಂಘ್ವಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ತಡೆ ನೀಡಿದ್ರೆ ಸರ್ಕಾರದ ಅಧಿಕಾರ ತಡೆದಂತಾಗತ್ತೆ, ಮಧ್ಯಪ್ರವೇಶ ಮಾಡ್ದಂಗಾಗುತ್ತೆ ನೀವು. ಈ ಹಿಂದೆಯೂ ಎರಡು ಆಯೋಗ ರಚನೆ ಮಾಡಲಾಗಿತ್ತು. ಹಾವನೂರು ಆಯೋಗ, ವೆಂಕಟಸ್ವಾಮಿ ಆಯೋಗವನ್ನ ರಚನೆ ಮಾಡಲಾಗಿತ್ತು. ನೋಡಿ, ಈಗ ಇಂದಿರಾ ಸಹಾನಿ ಪ್ರಕರಣವನ್ನ ಉಲ್ಲೇಖಿಸಿ ಅಭಿಷೇಕ್ ಮನು ಸಿಂಘ್ವಿ ಅವರು ವಾದ ಮಂಡಿಸ್ತಾ ಇದ್ದಾರೆ. ನೀವೇನಾದ್ರೂ ಈಗ ತಡೆಯನ್ನ ಕೊಟ್ರೆ ಮಧ್ಯಂತರವಾಗಿ ಇದು ಸರ್ಕಾರಕ್ಕೆ ನೀವು ಅಡ್ಡಗಾಲು ಹಾಕಿದಂಗೆ ಆಗ್ಬಿಡುತ್ತೆ. ಹೌದು, ಹಾವನೂರು ಆಯೋಗವನ್ನು ರಚನೆ ಮಾಡಲಾಗಿತ್ತು ಆಗ, ವೆಂಕಟಸ್ವಾಮಿ ಆಯೋಗ, ಆದರೆ ಅದು ಕಂಪ್ಲೀಟ್ ಆಗಲಿಲ್ಲ. ಅದು ಇದೇ ರೀತಿ ರಾಜ್ಯ ಸರ್ಕಾರ ಏನೀಗ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ಮಾಡಿಸ್ತಾ ಇದೆ ಅಲ್ವಾ, ಇದೇ ಮಾದರಿಯಲ್ಲಿ ಆಗ ಎಲ್ಲ ರಿಪೋರ್ಟ್ ರೆಡಿ ಆಗಿತ್ತು, ಆದರೆ ಬಿಡುಗಡೆ ಆಗಲಿಲ್ಲ ಅಷ್ಟೇ, ಕಾರಣಾಂತರಗಳಿಂದ ಅದು ಬೇರೆ ಬೇರೆ. ಈಗ ಹೈಕೋರ್ಟ್ ಇಲ್ಲಿ ಮಧ್ಯಪ್ರವೇಶವನ್ನು ಮಾಡಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ನ್ಯಾಯಾಲಯಗಳ ಆ ಒಂದು ಮಧ್ಯಪ್ರವೇಶ ಇಲ್ಲಿ ಇಲ್ಲಿ ನೀವೇನಾದ್ರೂ ಎಂಟ್ರಿ ಕೊಟ್ರೆ ಸರ್ಕಾರದ ಅಧಿಕಾರವನ್ನ, ಸರ್ಕಾರಕ್ಕಿರುವಂಥ ಪರಮಾಧಿಕಾರವನ್ನ ನೀವು ತಡೆ ಹಿಡ್ದಂಗೆ ಆಗ್ಬಿಡುತ್ತೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಈ ಸಮೀಕ್ಷೆಗೆ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ಕೊಡ್ಬೋದು ಅಂತ. ಅಂದ್ರೆ ಮಧ್ಯಂತರ ತಡೆಯನ್ನ ಕೊಡ್ಲಿಕ್ಕಿಲ್ಲ ಅಂತ. ಯಾಕಂದ್ರೆ ಅಭಿಷೇಕ್ ಮನು ಸಿಂಘ್ವಿ ಅವರ ವಾದವನ್ನ ನೋಡ್ತಾ ಇದ್ದೀವಿ.